ಅಮ್ಮ!
ರಘು, ನನ್ ರಘು, ನನ್ ರಘು, ಇಷ್ಟು ದಿವಸ ಈ ಅಮ್ಮನ್ ಬಿಟ್ಟು ಎಲ್ಲ ಹೋಗಿದ್ದೆ. ಇಷ್ಟು ದಿವಸ ಆದ್ರೂ ಈ ಅಮ್ಮನ್ ನೋಡ್ಬೇಕಂತ ಒಂದು ದಿನನೂ ಅನ್ಸ್ಲಿಲ್ವೇನೋ?
ಅಮ್ಮ, ನಾನೀಗ ಚಿತ್ರಸಂಸ್ಥೆಯಲ್ಲಿ ದೊಡ್ಡ ನಟನಾಗಿದ್ದೀನಮ್ಮ. ಈ ಸಂತಸದ ವಾರ್ತೆನ ಅಪ್ಪನಿಗೆ ತಿಳಿಸಿ ಅಪ್ಪನ ಕೈಯಿಂದ ಈ ರತ್ನ ಮಾಂಗಲ್ಯವನ್ನ ನಿಮ್ಮ ಕೊರಳಿಗೆ ಕಟ್ಟಿಸ್ಬೇಕು. ಎಲ್ಲಿದ್ದಾರಮ್ಮ ಅಪ್ಪ?
ಇನ್ನೆಲ್ಲಪ್ಪ ಅಪ್ಪ, ಈ ಸಂಸಾರದ ಬಂಧನನೇ ಬೇಡ ಅಂತ ನಮ್ಮಿಂದ ದೂರ ಹೊರಟೋದ್ರು ಕಣೋ.
ಅಮ್ಮ, ಏನ್ ಹೇಳ್ತಾ ಇದೀಯಮ್ಮ?
ಹೌದಪ್ಪ, ಹೆತ್ತ ಮಗಳಿಗೆ ತುತ್ತನ್ನ ಕೊಡ್ಲಾರ್ದ ಹೇಳಿ ತಂದೆ ನಾನಾದೆ ಅಂತ ಮನಸ್ಸು ನೋವು ನೋವು ಮಾಡ್ಕೊಂಡು ಹೊಳೆಗಾರ ಪ್ರಾಣ ಬಿಟ್ಬಿಟ್ರು ಕಣೋ.
ಅಯ್ಯೋ ಅಪ್ಪ, ಕರುವ ಚಂಡಾಳ ಮಕ್ಕಳ ದುರ್ವರ್ತನೆಯಿಂದ ಬೇಸತ್ತು ಕೊನೆಗೋ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿಯಾ? ಅಮ್ಮ, ಪ್ರತಿ ತಿಂಗಳು ನಾನು ನಿನ್ ಖರ್ಚಿಗೆ ಐದು ಸಾವಿರ ರೂಪಾಯಿ ಕಳಿಸ್ತಿದ್ದೆ. ಹೀಗಿರ್ಬೇಕಾದ್ರೆ ಮನೆಗೆ ಬಂದ ಮಗಳಿಗೆ ತುತ್ತನ್ನ ಹಾಕಲಿಕ್ಕಾಗಿಲ್ವ ನಿಮ್ಗೆ? ಹೇಳು ಅಮ್ಮ. ಹಡೆದಮ್ಮನ ಮನೆಯಲ್ಲಿ ತುತ್ತನ್ನ ಕೇಳಿ ಕಾಲಿಂದ ಒದೆಸಿಕೊಂಡ ಹೋದ ನನ್ನ ತಂಗಿ ಇನ್ನು ಹೊರಬಾಗಿಲಲ್ಲೇ ನಿಂತಿದ್ದಾಳಮ್ಮ. ದಯವಿಟ್ಟು ನಿನ್ನ ಆಜ್ಞೆನ ಹಿಂತೆಗೆದುಕೊಂಡು ಅವಳನ್ನ ಬರ್ಮಾಡ್ಕೊಳಮ್ಮ.
ನನ್ ಮಗಳು ಬಂದಿದ್ದಾಳೆ. ಶಂಕರ, ಬಾ ಮಗಳೇ, ನಾನ್ ನಿನ್ ತಾಯಿ ಕರಿತಾ ಇದ್ದೀನಿ, ಬಾ ಕಂದ. ನನ್ನ ಕ್ಷಮಿಸಮ್ಮ, ಕ್ಷಮಿಸು ಮಗಳೇ.
ಅಮ್ಮ, ನೀನು ನಮ್ಮಮ್ಮಮ್ಮ, ಕ್ಷಮಿಸೋ ನಮ್ಮ ಮಾತು ಕೇಳಬಾರ್ದು. ಮಗಳಿಗೆ ಹೊಡೆಯೋ ಹಕ್ಕು, ಓದಿಯೋ ಹಕ್ಕು, ಸಾಯಿಸೋ ಹಕ್ಕು ಎಲ್ಲ ನಿನಗಿರ್ಬೇಕಾದ್ರೆ ಕ್ಷಮಿಸೋ ಮಾತೆಲ್ಲಮ್ಮ. ನೋಡು, ಯಾವತ್ತಿದ್ರು ನಮ್ಮಮ್ಮ. ಇದನ್ನ ಯಾರು ಯಾರು ಬಿಟ್ಕೊಡಕ್ಕಾಗಲ್ಲ.
ಸಕಿಲ, ನಿನ್ನ ಸಂತೈಸಬೇಕಾದ್ರೆ ನಿನ್ ತಂದೆ ನಿನ್ನ ಚಿಂತೆಯಲ್ಲೇ ಸತ್ತು ಸ್ವರ್ಗ ಸೇರಿದ್ರಂತಮ್ಮ.
ಅಪ್ಪ ಅಪ್ಪ ಎಲ್ಲಮ್ಮ?
ಅಮ್ಮ ಅಮ್ಮ, ನಾ ಕಳಿಸಿದ ಹಣನ ನೀವು ಯಾತಕ್ಕೋಸ್ಕರ ಖರ್ಚು ಮಾಡ್ತಿದ್ರಿ? ಯಾರು ಕೊಡ್ತಿದ್ರಿ?
ಯಾಕೋ ಯಾಕೋ ರಘು ಈ ರೀತಿ ಮಾತಾಡಿ ನನ್ನ ಹೊಟ್ಟೆಗೆ ಸಂಕಟ ಕೊಡ್ತೀಯ? ನೀನ್ ಹಣ ಕಳ್ಸಿದ್ರೆ ನನ್ನ ಮಗಳಿಗೆ ತುತ್ತನ್ನ ಆಗ್ತಿರ್ಲಿ, ಮನೆಯಿಂದ ಆಚೆ ಕಳ್ಸಿರ್ಲಿಲ್ಲಪ್ಪ.
ಅಂದ್ರೆ ನಾನು ಕಳಿಸಿದ ಹಣ ನಿಮಗೆ ಒಂದ್ಸಲನೂ ತಲುಪಲಿಲ್ವೇನಮ್ಮ?
ಇಲ್ಲಪ್ಪ, ನಾನು ಯಾವ ಹಣನೂ ನೋಡಿಲ್ಲ, ನನಗೆ ಯಾವ ಹಣನೂ ಗೊತ್ತಿಲ್ಲ.
ಹಾಗಾದ್ರೆ ನಾನು ಕಳಿಸಿದ ಹಣ ಎಲ್ಲೋಯ್ತು? ಇದ್ರ ಮೇಲೆ ಅಣ್ಣನೇ ಸಹಿ ಮಾಡಿದಾನಲ್ಲ. ಅಮ್ಮ, ನೀನು ಇದ್ರ ಮೇಲೆ ಸಹಿ ಏನು ಮಾಡಿಲ್ಲ ತಾನೆ?
ಇಲ್ಲಪ್ಪ, ನಾನು ಯಾವ ಸೈನು ಮಾಡಿಲ್ಲ.
ಹಾಗಾದ್ರೆ ಈ ಸಹಿ ಯಾರ್ದು? ಓ, ನನ್ನ ಹಣವನ್ನು ಎತ್ತಿಕೊಳ್ಳಲು ಹೂಡಿದ ಜಾಣತನ. ನನ್ನ ತಾಯಿಯನ್ನು ಕೂಲಿ ಆಳಿಗಿಂತ ಕಡೆಗಂಡ ನಿಮ್ಮನ್ನ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರ್ರಿ. ಹಲೋ ಹಲೋ, ನಾನು ಸರ್ ಚಿತ್ರನಟ ರಘುವೀರ್.
ಹೇಳಿ ರಘುವೀರ್. ಹಾ, ಗೊತ್ತಾಯ್ತು ಹೇಳಿ.
ತಾವು ಅರ್ಜೆಂಟಾಗಿ ನಮ್ಮ ಮನೆಗೆ ಬರಬೇಕಿತ್ತು.
ಖಂಡಿತ ಈಗಲೇ ಬರ್ತೀನಿ.
ಸರಿ ಸರ್.
ಪೊಲೀಸೆಲ್ಲ ಯಾಕೋ?
ಇರಮ್ಮ, ಸತ್ಯ ಗೊತ್ತಾಗ್ಬೇಕಲ್ಲ.
ಓ ರಘುವೀರ,
ಹಾ, ರಘುವೀರನೇ.
ನನ್ನ ಮನೆಗೆ ಬಂದು ನನ್ನ ಮನೆಯಲ್ಲಿ ನನ್ನ ಮೇಲೆ ಗುರ್ರಂತ ಏನೋ ವಂಚಕ.
ವಂಚಕರು ಯಾರು ಅಂತ ಕೊಂಚ ವೇಳೆಯಲ್ಲಿ ಗೊತ್ತಾಗುತ್ತೆ. ಸ್ವಲ್ಪ ತಡಿ ಬ್ರದರ್.
ಇವರೆಲ್ಲ ಸೇರ್ಕೊಂಡು ಏನೋ ಪ್ಲಾನ್ ಮಾಡ್ತಿದ್ದಾರೆ. ಬನ್ರಿ, ಫಸ್ಟ್ ಇಲ್ಲಿಂದ ಹೊರಟೋಗೋಣ ಬನ್ರಿ.
ಏನು ಆಗಲ್ಲ.
ಆತ ಸುಮ್ನೆ ಮರ್ಯಾದಿಂದ ಇಲ್ಲೇ ನಿಂತ್ಕೊಂಡ್ಬಿಡಿ. ಒಂದ್ ಹೆಜ್ಜೆ ಮುಂದಿಟ್ರೆ ಪರಿಣಾಮ ಎದುರಿಸ್ಬೇಕಾಗುತ್ತೆ. ಹುಷಾರ್.
ಫೋನ್ ಮಾಡಿದವ್ರು ನೀವೇ ತಾನೆ?
ಹೌದು ಸರ್.
ಓಕೆ, ನಾನು ಇವ್ರನ್ನ ಅರೆಸ್ಟ್ ಮಾಡ್ತೀನಿ. ಎಮ್ಮ ರಸೀದಿಗಳೇನಾದರೂ ಇದೆಯಾ?
ಸರ್, ಸದ್ಯಕ್ಕೆ ಒಂದು ಎರಡಿವೆ, ಉಳಿದವನ್ನ ನಿಮ್ಮ ಆಫೀಸ್ಗೆ ನಾನು ಹ್ಯಾಂಡ್ ಓವರ್ ಮಾಡ್ತೀನಿ.
Okay sir. Renukamma ಅಂದ್ರೆ ಯಾರು?
ನಾನೇ.
ಇವರೇ ಸರ್ ನಮ್ಮ ತಾಯಿ.
ಮಾಡಿರೋ ಸಹಿ ನಿಮ್ದೆ ತಾನೆ?
ಇಲ್ಲ ಸರ್, ನಾನು ಯಾವ ಸೈನು ಮಾಡಿಲ್ಲ.
ಮಿಸ್ಟರ್ ದಿಲೀಪ್
ಸರ್,
ಇದ್ರ ಮೇಲೆ ನಿಮ್ಮ ವಿಟ್ನೆಸ್ ಇದೆ. ಇದು ನಿಮ್ಮ ಸಹಿ ಅಲ್ವಾ?
ಹೌದು ಸರ್, ನಂದೇ ಸಹಿ.
ಆದ್ರೆ
ರೇಣುಕಮ್ಮನ ಸೈನ್ ಯಾರು ಮಾಡಿರೋದು?
ಈ ರೇಣುಕಮ್ಮನ ಸಹಿನ ಯಾರು ಮಾಡಿರೋದು?
ಸರ್, ನಮ್ಮ ತಾಯಿನೇ ಮಾಡಿದ್ದಾರೆ.
ಸುಳ್ಳು ಹೇಳ್ಬೇಡಿ
ಮೋಸ, ಶುದ್ಧ ಮೋಸ. ಇದರ ಪರೀಕ್ಷೆ ಆಗ್ಲೇಬೇಕು.
ಮಿಸ್ಟರ್ ರಘು, ನಾವಿದ್ದೀವಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ದಿಲೀಪ್, ಇದು ನಿಮ್ಮ ಸಹಿ ನಿಮ್ಮ ತಾಯಿಯವ್ರದ್ದಲ್ಲ ಅಂದಮೇಲೆ ಈ ಈ ಸಹಿ ಯಾರ್ದು ಅಂತ ಹೇಳ್ಬೇಕು. ಅಂದ್ರೆ ನಾನೇನ್ ಮಾಡ್ತೀನೋ ನನಗೆ ಗೊತ್ತು.
ಸರ್, ಈ ಸಹಿ ಈ ಸಹಿ ನನ್ನ ಹೆಂಡ್ತಿನೇ ಮಾಡಿದ್ದಾಳೆ.
ಬನ್ನಿ ಅಂತ ಸ್ಟೇಷನಲ್ಲಿ ಹೇಳೋರಂತೆ ಬನ್ನಿ.
ಅಯ್ಯೋ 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 ಅಯ್ಯೋ, ಏನ್ರಿ ನೀವು ಸೈನ ನೀವೇ ಹಾಕ್ಬಿಟ್ಟು ನನ್ ಮೇಲೆ ಹೇಳ್ತಾ ಇದ್ದೀರಾ?
ಏನೇ ಇದ್ರು ಸ್ಟೇಷನಲ್ಲಿ ಮಾತಾಡೋರಂತೆ, ಬಂದ್ಬಿಡಿ ಅಂತ.
ಛಾಯಾ, ಮುಚ್ಚ ಬಾಯಿ. ಈಗ ತಿಳಿದಂತಾಯ್ತು ನಿನ್ನ ನೀಚ ಬುದ್ಧಿ. ನಿನ್ನ ಸ್ವಾರ್ಥಕ್ಕೋಸ್ಕರ ಕೈ ಹಿಡಿದ ಪತಿಯನ್ನೇ ಜೈಲಿಗೆ ಕಳಿಸುವ ಹೆಣ್ಣಲ್ಲ ನೀನು.
ಏನೇ ಮಾತಾಡಿ ಸ್ಟೇಷನಲ್ಲಿ ಮಾತಾಡಿ ಬನ್ನಿ ಅಂತ
ಸರ್, ಈ ಸಹಿಯ ನನ್ನ ಹೆಂಡ್ತಿನೇ ಮಾಡಿದ್ದು.
ಅಷ್ಟೇ.
ಇಲ್ಲೇನು ಮಾತಾಡ್ಬೇಡಿ, ಬನ್ನಿ ಸ್ಟೇಷನಲ್ಲಿ ಮಾತಾಡೋರಂತೆ.
ಬನ್ನಿ.
ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾವೇ ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ.
ರಘು, ಈ ಮನೆತನದ ಮಾನ ಮರ್ಯಾದೆ ಬೀದಿ ಪಾಲಾದ್ರೆ ನೋಡು, ಗೌರವ ನಮಗೆ ಕಣೋ ಕಮ್ಮಿ ಆಗೋದು. ಬೇಡಪ್ಪ, ಎಷ್ಟೇ ಆದ್ರೂ ನಿನ್ನ ಒಡ ಹುಟ್ಟಿದನು, ನಿನ್ನ ಅತ್ತಿಗೆ ಕಣೋ. ನನ್ನ ಸ್ಥಾನದಲ್ಲಿ ನಿನ್ನ ಅತ್ತಿಗೆನೇ ನಿಲ್ಬೇಕು. ಬೇಡಪ್ಪ, ನಿನ್ ದಮ್ಮಯ್ಯ ಅಂತೀನಿ, ಅವ್ರನ್ನ ಬಿಡಿಸ್ಬಿಡು. ಈ ತಾಯಿ ಮಾತಿಗೆ ಈಗಲಾದ್ರೂ ಬೆಲೆ ಕೊಡು. ನನ್ನ ಮೇಲೆ ಪ್ರೀತಿ ಇರದೇ ಇದ್ರೆ ಅವ್ರನ್ನ ಬಿಡಿಸ್ಬಿಡಪ್ಪ. ಬೇಡ ಅನ್ಬೇಡ ಕಣೋ, ನನ್ ಮಾತು ಕೇಳು.
ಹೌದಣ್ಣ, ಅಮ್ಮ ಮಾತನ್ನ ಕೇಳು ನೋಡೋಣ, ಹೋಗವ್ರನ್ನ ಬಿಡಿಸ್ಕೊಂಬಾರಣ.
ಸರಿ ಅಮ್ಮ, ಆಯ್ತು.
ಬಾ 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 ಲಾಸ್ಟ್ ಇನ್ನು ಲಾಸ್ಟ್. ಹಲೋ ಹಲೋ
ಸರ್ ಹೇಳಿ ಸರ್.
ಸರ್, ಆಗಿದ್ದೆಲ್ಲ ಆಗೋಯ್ತು. ನಮ್ಮ ಅಣ್ಣ ಅದಕ್ಕೆನಾ ಪ್ಲೀಸ್ ಬಿಟ್ಬಿಡಿ, ನಾನೇ ಬಂದು ಸ್ಟೇಷನ್
ಸರ್ ನೀವು ಜಾಮೀನು ಕೊಡೋದೇ ಆದ್ರೆ ನಿಮ್ಮ ಅಣ್ಣ ಅತ್ತಿಗೆನ ನಾವು ಬಿಡುಗಡೆ ಮಾಡೋದಕ್ಕೆ ರೆಡಿ ಇದೀವಿ.
ಆಗಲಿ ಸರ್, ಖಂಡಿತವಾಗಿಯೂ ನಾನು ನಿಮ್ಮ ಸ್ಟೇಷನ್ಗೆ ಬರ್ತೀನಿ. ಈಗ ನಮ್ಮ ಅಣ್ಣ ಅದಕ್ಕೆನ ಕಳಗಿಸ್ಕೊಟ್ಬಿಡಿ ಸರ್.
ಆಗ್ಬೋದು ಸರ್, ನಿಮ್ಮ ಅಣ್ಣ ಅತ್ತಿಗೆನ ನಾವು ರಿಲೀಸ್ ಮಾಡ್ತಾ ಇದೀವಿ. Thank you.
ಹಾಂ, thank you sir.
ಅಮ್ಮ, ದಯವಿಟ್ಟು ನನ್ನ ತಪ್ಪಾಯ್ತು, ಕ್ಷಮಿಸ್ಬಿಡಮ್ಮ.
ಹೋಗ್ಲಿ ಬಿಡಪ್ಪ, ಇನ್ಮೇಲಾದ್ರೂ ಒಳ್ಳೆ ಬುದ್ಧಿ ಕಟ್ಕೊಂಡು ಕಲ್ತ್ಕೊಂಡು ಅಣ್ಣ ತಮ್ಮರು ಒಂದಾಗೋದ್ರೆ ಅಷ್ಟೇ ಸಾಕು. ಅಯ್ಯಯ್ಯೋ, ನಿನ್ನಂತ ಸೊಸೆನ ದೂರ ಮಾಡ್ಕೊಳಕ್ ಸಾಧ್ಯ ನಮ್ಮ ನನ್ ಮುದ್ದಿನ ಸೊಸೆ. ಇನ್ಮೇಲಾದ್ರೂ ಒಳ್ಳೆ ಬುದ್ಧಿ.
ಏಯ್, ಮೊದಲು ನಿನ್ನ ಮೈದಿನ ಹತ್ರ ಕ್ಷಮೆ ಕೇಳೆ.
ಅಯ್ಯೋ ಅದಕ್ಕೆ ನೀವು ದೊಡ್ಡವರು, ನನ್ನ ಹತ್ರ ಆಶೀರ್ವಾದ ಕೇಳಬಾರ್ದು. ಅದಕ್ಕೆ ನಿಮಗೆ ನಿಮ್ಮ ತಪ್ಪಿನ ಬಗ್ಗೆ ಅರಿವಾಗಿದ್ರೆ ನಾವೆಲ್ಲರೂ ಸೇರಿ ಇರ್ಬೇಕಾದ್ರೆ ಈ ನಿನ್ನ ಮೈದುನ ನಿರಪರಾಧಿ ಅಂತ ಒಂದ್ಸಲ ಹೇಳ್ಬಿಡತ್ಗೆ.
ರಘು, ನಿಜವಾಗ್ಲೂ ನೀನು ನಿರಪರಾಧಿ ಕಣಪ್ಪ, ನಿರಪರಾಧಿ.
ಧನ್ಯವಾದ ಅದಕ್ಕೆ, ಧನ್ಯವಾದಗಳು. ಅಮ್ಮ ಕೇಳ್ದಮ್ಮ, ನಾನು ನಿರಪರಾಧಿ ಅಮ್ಮ, ನಿರಪರಾಧಿ.
ನನ್ ಗೊತ್ತಪ್ಪ, ನನ್ ಮಗ ನಿರಪರಾಧಿ ಅಂತ ನಂಗೆ ಚೆನ್ನಾಗ್ ಗೊತ್ತು.
ಏಯ್, ನೀನ್ ಯಾಕ ಬಂದೆ ಇಲ್ಲಿಗೆ?
ಮಿತ್ರ ದಿಲೀಪ್, ದಿಲೀಪ್ ಹೀಗೆಲ್ಲ ಮಾತಾಡಬೇಡ ಕಣ. ಕುಡ್ದಾಮ್ನಲ್ಲಿ ಏನೆಲ್ಲ ತಪ್ಪು ಮಾಡಿಬಿಟ್ಟೆ. ಆದ್ರೆ ನನ್ನ ಹೆಂಡತಿ ಕುಡಿಬೇಡಿ, ತಪ್ಪು ಮಾಡಬೇಡಿ, ಕೆಟ್ಟ ಕೆಲಸ ಮಾಡಬೇಡಿ ಅಂತ ನನ್ನ ಕೈ ಹಿಡಿದು. ಆದರೂ ನನ್ನ ಹೆಂಡತಿ ಮಾತಿಗೆ ಬೆಲೆನೂ ಕೊಡದೆ ಮಾಡಬಾರ್ದು ತಪ್ಪನ್ನ ಮಾಡಿ ಜೂಜಾಡಿ ಪೊಲೀಸ್ನವ್ರ ಕೈಗೆ ಸಿಕ್ಕಿ ನಾನು ಜೈಲು ಸೆರೆವಾಸನ ಅನುಭವಿಸ್ಬೇಕು ಕಣ. ಈಗ ಬದಲಾಗಿದ್ದೀನಿ, ನನ್ನ ಹೆಂಡತಿ ನನ್ನ ಜೊತೆ ಕಳ್ಸ್ಕೊಟ್ಬಿಡಿ ಅಷ್ಟೇ.
ಆಯ್ತು, ಹೇಗೋ ಅಳಿಯಂದ್ರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೆಂಡ್ತಿನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಇದ್ದಾರೆ. ಅಳಿಯಂದ್ರೆ ಇನ್ಮೇಲಾದ್ರೂ ನನ್ ಮಗಳು ನಾ ಚೆನ್ನಾಗಿ ನೋಡ್ತಾನೆ.
ಅಮ್ಮ ಅಮ್ಮ, ಅಪ್ಪ ಬಂದ್ರಮ್ಮ.
ಅಮ್ಮ, ಅಪ್ಪ ಬಂದ್ರಮ್ಮ.
ಎಲ್ಲರೂ ಒಂದಕ್ಕೆ
ನನ್ ಕಾಣ್ತಾ ಇಲ್ಲ ತಾನೆ? ನಿಜವಾಗ್ಲೂ ನೀವು ಬಂದಿದ್ದೀರಲ್ಲ?
ಇದು ಕನ್ಸಲ್ಲ ರೇಣುಕ, ನನಸೆ. ನಿರ್ಮಲಾನಂದ ಸ್ವಾಮಿಗಳ ಆಶ್ರಮದಲ್ಲಿ ಸೇರಿ ಅವರು ನನ್ನ ಮೂರು ವರ್ಷಗಳ ಕಾಲ ನನ್ನ ಇಟ್ಕೊಂಡು ಅನೇಕ ಬುದ್ಧಿವಾದವನ್ನ ಹೇಳಿ ನನ್ನನ್ನ ಇಲ್ಲಿ ಕಳಿಸಿದ್ರು. ಅವ್ರ ದಯದಿಂದ ನಿಮ್ಮೆಲ್ಲರೂ ನೋಡೋ ಭಾಗ್ಯ ನನಗೆ.
ಅಮ್ಮ, ಅಪ್ಪ, ನಾನು ಮಾಂಗಲ್ಯವನ್ನ ತೆಗೆದುಕೊಳ್ಳೋಕೆ ನಿರಾಕರಿಸಿದಾಗ ತಾವು ಹೇಳ್ದಂತೆ ನಾನು ರತ್ನ ಮಾಂಗಲ್ಯವನ್ನು ಮಾಡಿಸ್ಕೊಂಡು ಬಂದಿದ್ದೀನಿ. ಈ ಮಾಂಗಲ್ಯವನ್ನು ಅಮ್ಮನ ಕೊರಳಿಗೆ ಕೊಟ್ಟು ಕಟ್ಟಿಸಿ ನಮ್ಮೆಲ್ಲರಿಗೂ ಸಂತೋಷವನ್ನು ನೀಡಪ್ಪ.
ನಿನ್ನಂತ ಮುಕ್ತ ಮಗನ ಪಡೆದ ನಾವೇ ಧನ್ಯ ಸಾಗಿರ್ತಾನ. ಈಗ ಈಗ ನೀನು ನನ್ನ ನಿಜವಾದ ಸತ್ಪುತ್ರನಾದ ಕಣೋ.
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ, ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿಯಂತ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿಯಂತ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ಕೊಡ್ತೀವಿ ಸುಮಾರು ಒಂದೊಂದು ಸಾವಿರ ತಾನೇ ಕೊಡ್ತೀವಿ ಸುಮಾರು. ಒಂದೊಂದು ಸಾವಿರ ಕೇಳಿ ನಾವು, ನೀವು ಕೇಳೋದು ಹೆಚ್ಚು, ನಮ್ಗೆ ಕೊಡೋದು ಹೆಚ್ಚು. ಅಣ್ಣ ಹಿಡ್ಕೊಂಡು ಇವ. ಎಲ್ಲ ಎಲ್ಲ ಬಂದ್ರೆ ಹೆಂಗ್ರೆ?
ದಯವಿಟ್ಟು ಎಲ್ಲ ನಿರ್ದೇಶಕರುಗಳು ಕೂಡ ಪುಸ್ತಕವನ್ನ ಹಣವನ್ನ ಕೊಟ್ಟು ತೆಗೆದುಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಬಂದ್ರ ನೀವು ಬರ್ರ ಬಂದ್ರ.
ಮಹಿಳಾ ಪಾತ್ರಧಾರಿಗಳು ಪುಸ್ತಕಗಳಿಗೆ.